ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಮುಂದೆಲೆಯ ಹಿಡಿದೆಳೆದು ಒಯ್ಯುವೆನೆಂದು ಬಂದ ಧೂಮ್ರಲೋಚನ ನಂದು ಪರದೇವತೆಯ ಹೃಂಕಾರದಲ್ಲಿ ಭಸ್ಮಾದ ಅಂಥೇಳಿ ದೇವಿ ಪುರಾಣದೊಳಗೆ ಹನ್ನೊಂದನೆಯ ಅಧ್ಯಾಯ, ಅದರೊಳಗೆ ಜಗನ್ಮಾತೆ ಕೇವಲ ಹೃಂಕಾರ ಮಾತ್ರದಿಂದ ಧೂಮ್ರಲೋಚನ ಅನ್ನುವಂತಹ ದೈತ್ಯನನ್ನು ಸುಟ್ಟ ಬೂದಿ ಮಾಡಿದಂತಹ ವಿಷಯವನ್ನು ಹೇಳ್ತಾರೆ. ಧೂಮ್ರಲೋಚನ ಅನ್ನುವಂತಹ ದೈತ್ಯ ಶುಂಭನ ಸೇವಕ. ಯಾವಾಗ ಸುಗ್ರೀವ ದೇವಿಗೆ ಪ್ರಾರ್ಥನೆಯನ್ನು ಮಾಡ್ತಾನ, ನಮ್ಮ ರಾಜ್ಯಕ್ಕೆ ಬಾ, ನಮ್ಮ ರಾಜನ ಜೊತೆ ಮದುವೆಯಾಗಿ ಸುಖದಿಂದ ಇರು ಅಂಥೇಳಿ, ಆವಾಗ ದೇವಿ ಹೇಳಿ ಕಳಿಸ್ತಾಳೆ ಏನಂದ್ರೆ, ನನ್ನ ಜೊತೆ ಯುದ್ಧವನ್ನು ಮಾಡಿ ಯಾರು ನನ್ನನ್ನು ಯುದ್ಧದೊಳಗೆ ಗೆಲ್ಲುತ್ತಾರ ಅವ್ರ ಜೊತೆ ಮದುವೆ ಆಕ್ಕೇನಪ್ಪ ಅಂತ ಆಕಿ ಹೇಳಿ ಕಳಿಸಿರ್ತಾಳೆ. ಅದನ್ನು ಕೇಳಿದಂತಹ ಧೂಮ್ರಲೋಚನ ಅವ ಏನು ಹೇಳ್ತಾನಂದ್ರೆ, ಶುಂಭ ಯಾಕ ಆಕೆ ಜೊತೆ ಯುದ್ಧವನ್ನು ಮಾಡಬೇಕು, ನಾನು ಏನು ಮಾಡ್ತೇನಂದ್ರೆ ಆಕೆಯ ತಲೆ ಕೂದಲನ್ನು ಹಿಡ್ಕೊಂಡು ಎಳ್ಕೊಂಡು ಬರ್ತೇನೆ, ತುರ್ಬ ಹಿಡ್ಕೊಂಡು ಎಳ್ಕೊಂಡು ಬರ್ತೇನೆ ಅಂಥೇಳಿ ಸೊಕ್ಕಿನಿಂದ ಬರ್ತಾನವ. ಆವಾಗ ಜಗನ್ಮಾತೆ ಏನು ಮಾಡ್ತಾಳಂದ್ರೆ, ಆ ಧೂಮ್ರಲೋಚನನನ್ನು ಕೇವಲ ತನ್ನ ಉಸಿರಿನಿಂದ ಸುಟ್ಟ ಬೂದಿಯನ್ನಾಗಿ ಮಾಡ್ತಾಳೆ. ಆ ಸುಗ್ರೀವ ಏನು ಹೇಳ್ತಾನಂದ್ರೆ, ಭಾಳ ರೀತಿಯಿಂದ ಬುದ್ಧಿ ಹೇಳಿದೆ, ಆಕಿ ಬರಲಿಲ್ಲ, ಅದಕ್ಕೆ ಏನು ಮಾಡೋದು ಅಂತ ಕೇಳಿದಾಗ ಆ ಧೂಮ್ರಲೋಚನ ಅನ್ನುವಂಥ ದೈತ್ಯ ದೇವಿಯನ್ನು ಹುಡುಕಿಕೋತ ಆ ಒಂದು ಹಿಮಾಲಯ ಪರ್ವತದ ಕಡೆಗೆ ಬರ್ತಾನ. ಅಲ್ಲಿ ದೇವಿ ಜೊತೆಗೆ ಮತ್ತೆ ಅವನ ಮಾತುಕತೆಗಳ ನಡೀತಾವೆ. ನೀ ಬರಲಿಲ್ಲ ಅಂತಂದ್ರೆ ನಿನ್ನ ಮುಂದೆಲೆಯನ್ನು ಹಿಡ್ಕೊಂಡು ಎಳ್ಕೊಂಡು ಹೋಗ್ತೀನಿ ಅಂಥೇಳಿ ಆ ಒಂದು ಧೂಮ್ರಲೋಚನ ಹೇಳ್ತಾನೆ. ಆವಾಗ ದೇವಿ ಏನು ಮಾಡ್ತಾಳಂದ್ರೆ ಆ ಧೂಮ್ರಲೋಚನೆಗೆ ನೀ ಹೋಗಂತ ಹೇಳ್ತಾಳೆ. ಆದರೂ ಸಹಿತ ಅವ ಕೇಳೋದಿಲ್ಲ. ಯುದ್ಧ ಆಗ್ತೈತಲ್ಲಿ ಇಬ್ಬರ ನಡುವಿನೂ. ಮತ್ತು ದೇವಿಯಿಂದ ಕೆಲವು ರಾಕ್ಷಸರು, ದೇವಿಯ ಸಿಂಹದಿಂದ ಕೆಲವು ರಾಕ್ಷಸರು ನಾಶವಾಗಿ ಹೋಗ್ತಾರೆ. ಆವಾಗ ಆ ಧೂಮ್ರಲೋಚನ ಏನು ಮಾಡ್ತಾನಂದ್ರೆ ಆಕೆ ಜೋಡಿಗೆ ಮತ್ತೆ ಘೋರವಾದಂಥ ಯುದ್ಧವನ್ನು ಮಾಡಕ್ಕೆ ನಿಲ್ತಾನೆ. ಹತ್ತು ಕರ್ವ ಮಾಂಡಲಿಕ ದೊರೆಗಳು ಸಹಿತವಾಗಿ ಧೂಮ್ರಲೋಚನ ಬರ್ತಾನ. ನಿತ್ಯವಸ್ತು ಪರಬ್ರಹ್ಮ ಎನಿಸುವಂಥ ದೇವಿ ವಾಸವಿದ್ದಂಥ ಹಿಮಗಿರಿಗೆ ಬಂದ. ದೇವಿಗೆ ಅತೀ ಸಮೀಪದಲ್ಲಿಯೇ ತನ್ನ ರಥವನ್ನು ನಿಲ್ಲಿಸಿದ. ಗರ್ವದಿಂದ ಮಾತಾಡಿದ, ಎಲೇ ದೇವಿಯೇ, ನಾನು ಧೂಮ್ರಲೋಚನನು, ನೀನು ನನ್ನ ಸೈನ್ಯ ಸಮೇತವಾಗಿ ನಾನು ನನ್ನ ಸೈನ್ಯ ಸಮೇತವಾಗಿ ಬಂದಿದ್ದೇನೆ ಅಂತ ಹೇಳಿದ. ಆವಾಗ ನೀ ಸುಮ್ಮನೆ ನಮ್ಮೂರಿಗೆ ಬಂದಿಯಾದ್ರೆ ಸರಿ, ಇಲ್ಲವಾದ್ರೆ ನಿನ್ನ ಮುಂದೆಲೆಯನ್ನು ಹಿಡ್ಕೊಂಡು ಎಳ್ಕೊಂಡು ಶುಂಭ ಮಹಾರಾಜನ ಆಜ್ಞೆಯಂತೆ ಎಳ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಆವಾಗ ದೇವಿ ಕೋಪದಿಂದ ಹೃಂಕಾರವನ್ನು ಮಾಡಿ ಅವನ ಕಡೆಗೆ ತಿರುಗಿ ನೋಡಿದ ತಕ್ಷಣ ಆ ಒಂದು ತಾಯಿಯ ಕಣ್ಣಿನ ಕಿಡಿಗಳಿಂದ ಧೂಮ್ರಲೋಚನ ನಿಂತಲ್ಲೆನ ಭಸ್ಮವಾಗಿ ಹೋಗಿಬಿಡ್ತಾನೆ ನೋಡ್ರಿ. ಬಂದರೊಳ್ಳಿತು ಬಾರದಿರ್ದೆಡೆ ಮುಂದೆಲೆ ಹಿಡಿದೆಳು ಎಳೆದು ತರ ಹೋಗೆಂದು ಆಜ್ಞೆಯದಾಯಿತು ಶುಂಭದ ಎನಲು ಪರದೇವಿ. ಅಂದು ಹೃಂಕರ ಮಾಡಿ ಭಸ್ಮವು ಅಂದು ಆದನು ಧೂಮ್ರಲೋಚನ, ಇಂದು ಏನು ಹೇಳುವೆನು ಆ ಪರಬ್ರಹ್ಮದುಗ್ರವನು ಅಂತ ಹೇಳ್ತಾರೆ. ಶುಂಭರಾಜ ಹೇಳಿ ಕಳಿಸಿದಾನ ನನಗೆ, ನೀ ಸರಳ ಬಂದಿ ಅಂದ್ರೆ ಒಳ್ಳೆಯದು, ಇಲ್ಲ ಅಂದ್ರೆ ನೀನು ತುರವ ಹಿಡಿದು ಎಳ್ಕೊಂಡು ಹೊಕ್ಕನಿ ಅಂದ ಕೂಡಲೇ ಸಿಟ್ಟಿನಿಂದ ಹೃಂಕಾರವನ್ನು ಮಾಡಿ ಜಗನ್ಮಾತೆ ಧೂಮ್ರಲೋಚನನನ್ನು ನೋಡಿದ್ದಷ್ಟ ತಡ ನಿಂತಲ್ಲೇನ ಧೂಮ್ರಲೋಚನ ಏನಾಗ್ತಾನಂದ್ರೆ ಸಂಹಾರ ಆಗಿ ಹೋಗಿಬಿಡ್ತಾನ. ಅವನ ಸೈನ್ಯವನ್ನು ಸಹಿತ ಜಗನ್ಮಾತೆ ಚಂಡಾಡಿ ಬಿಡ್ತಾಳೆ ನೋಡ್ರಿ. ಆವಾಗ ಈ ವಿಷಯ ಆ ಶುಂಭರಾಜನಿಗೆ ಗೊತ್ತಾಕೈತಿ. ಕೇಳಿದನು ಮಹಾಶುಂಭ ಹೆಂಗಸು ಕಾಳಗವ ಮಾಡಿದುದು ಸಿಂಹದ ಏಳಿಗೆಯನನು ಧೂಮ್ರಲೋಚನ ನಳಿದ ವಿಸ್ತರವ ಕೇಳಲಿಕ್ಕೆ ಬಹು ಕೋಪದುಗ್ರ ಚಡಾಳಿಸುತ್ತ ಔಡಗಿಯುತಲಿ ಲಯಕಾಲ ರುದ್ರನ ತೆರದಿ ಕಂಗಳು ಕಂಗಳೊಳು ಒದುರಿಸಿದ ಕಿಡಿಯ ಅಂತ ಹೇಳ್ತಾರೆ. ಶುಂಭ, ಈ ಹೆಂಗಸು ಇಷ್ಟೊಂದು ಬಲಿಷ್ಠವಾಗಿದ್ದಾಳ, ಧೂಮ್ರಲೋಚನನ್ನು ಸುಟ್ಟು ಭಸ್ಮ ಮಾಡಿದ್ಲು ಅನ್ನುವಂಥ ಸಂಗತಿಯನ್ನು ಕೇಳಿ ಬಹಳ ಕೋಪದಿಂದ ಹಲ್ಲು ಕಡದು ಪ್ರಯಾ ಪ್ರಯಾಂತಕ ರುದ್ರನಂಗೆ ಆ ಧೂಮ್ರಲೋಚನ ಏನು ಸತ್ತಿದ್ದನ್ನು ಕೇಳಿ ಶುಂಭ ತನ್ನ ಒಂದು ಕೋಪವನ್ನು ವ್ಯಕ್ತಪಡಿಸ್ತಾನೆ. ಮುಂದೆ ಹನ್ನೆರಡನೇ ಅಧ್ಯಾಯದೊಳಗೆ ಪಾರ್ವತಿಯು ಉದ್ದಟರಾದಂತಹ ಚಂಡಮುಂಡರನ್ನು ತುಂಡರಿಸಿ ಚಾಮುಂಡಿ ಅನ್ನುವಂಥ ಹೆಸರನ್ನು ಪಡೆದಿರುವಂತಹ ವಿಷಯವನ್ನು ಇಲ್ಲಿ ಹೇಳ್ತಾರೆ. ಗಂಡುಗಲಿ ಹೈಮವತಿ ಬಹು ಉದ್ದಂಡ ಚಂಡಾಮುಂಡರೆಂಬರ ಖಂಡಿಸಿಯೇ ಚಾಮುಂಡಿಯನ್ನಿಸಿಕೊಂಡಳ ದೇವಿ ಅಂತ ಹೇಳ್ತಾರೆ. ಬಹು ಪರಾಕ್ರಮಿಯಾದಂತಹ ಪಾರ್ವತಿಯು ಬಲಿಷ್ಠರಾದ ಚಂಡಮುಂಡರನ್ನು ಕೊಂದು ಚಾಮುಂಡಿ ಎಂಬ ಸಾರ್ಥಕ ನಾಮ ಪಡೆದುಕೊಂಡಳು ಅಂತ ಹೇಳ್ತಾರೆ. ಈ ಒಂದು ಅಧ್ಯಾಯದೊಳಗೆ ಹೇಳ್ತಾರೆ. ಆಗಲಪ್ಪನೇ ಶುಂಭನಿಗೆ ಶಿರಭಾಗಿ ನಡೆಯಲು ಬೇರಿ ಕಹಳೆಗಳಾಗ ಕೂಡಿ ದುರ್ದಿದವು ಹಯಗಜ ರಥಾದಿಗಳು ಬೇಗ ಕೂಡಿತು ಕಾಲುಬಲದರ ಸಾಗಳೇ ದಶ ಕರ್ವ ವೇಳ ಅಕ್ಷೋಣಿಗಣದಲ್ಲಿ ತೆರಳಿದರು ಚಂಡಾಮುಂಡರೈ ಎಂದ ಅಂತೇಳಿಕಾರ. ಶುಂಭ ಮಹಾರಾಜನ ಅಪ್ಪಣೆಯನ್ನು ಪಡ್ಕೊಂಡು ಚಂಡಾಮುಂಡ ಅನ್ನುವಂತಹ ದೈತ್ಯರು ಮಹಾರಾಜನಿಗೆ ನಮಸ್ಕರಿಸಿ ಕಾಳಿ ಕೋವಿಗಳನ್ನು ಮೊಳಗಿಸ್ಕೋತ ಚದುರಂಗ ಬಲಗಳನ್ನು ಕೂಡಿಸಿಕೊಂಡು ಹದಿನೇಳು ಅಕ್ಷೋಹಿಣಿ ಮಾಂಡಲಿಕರನ್ನು ತಮ್ಮ ತಮ್ಮ ಆನೆ, ರಥ, ಕುದುರೆ, ಕಾಳಗಳ ಸಮೇತವಾಗಿ ಅವರು ಏನು ಮಾಡ್ತಾರಂದ್ರೆ ದೇವಿಯ ಮ್ಯಾಲ ದಂಡೆತ್ತಿ ಹೋಗ್ತಾರೆ. ದೇವಿ ಹಿಮಾಲಯದ ಮೇಲೆ ಆ ಒಂದು ಪರ್ವತದ ಮೇಲೆ ಕುಂತಿರ್ತಾಳ. ಕನಕ ಪರ್ವತದಂಗೆ ಕಾಣಿಸ್ತಿರ್ತೈತಿ, ಬಂಗಾರದ ಪರ್ವತದಂಗೆ. ಸಿಂಹ ಅಲ್ಲೇ ಅಡ್ಡಾಡ್ತಿರ್ತೈತಿ. ಅವರು ದೂರದಿಂದಲೇ ನೋಡಿ ದೈತ್ಯರ ದಂಡು ಹಿಮಾಲಯವನ್ನು ಸಮೀಪಿಸಿದಾಗ ದೇವಿ ಬಿಲ್ಲುಬಾಣ ಖಡ್ಗ ಕೊಡಲಿಗಳನ್ನು ಧರಿಸಿಕೊಂಡು ಹೃಂಕಾರವನ್ನು ಮಾಡ್ಕೊತ ತನ್ನ ಖಡ್ಗವನ್ನು ಜಳಪಿಸ್ಕೋತ ಜಗನ್ಮಾತೆ ಅಲ್ಲಿ ನಿಂತು ಬಿಡ್ತಾಳೆ. ಆಮೇಲೆ ದೇವಿಗೆ ಸಿಟ್ಟು ಹೆಚ್ಚಾತು, ಮುಖ ಬೆಂಕಿ ಹಂಗೆ ಜ್ವಾಲ್ಯಮಾಲವಾಯಿತು. ಕಪ್ಪು ದೇಹದವಳಾದಳು, ಹುಬ್ಬುಗಳನ್ನು ಗಂಟೆಕ್ಕಿ ಕುಣಿಸಿದಳು. ಅವಳ ರೂಪ ಭಯಂಕರವಾಗಿ ಗೋಚರಿಸತೊಡಗಿತು. ದೇವಿಯಾಗಿನ ರೀತಿಯನ್ನು ಹೇಳುವುದೇನೈತಿ, ಅವಳು ಕರಾಳ ಕಾಳಿಯಾಗಿ ಕ್ರೂರ ಮುಖವುಳ್ಳವರಾಗಿ ತೋರತೊಡಗಿದಳು ಅಂಥೇಳಿ ಇಲ್ಲಿ ಹೇಳ್ತಾರೆ. ಆವಾಗ ದೇವಿ ಮಾನವ ದೇಹವನ್ನೇ ಮಾಲ್ ರುಂಡಗಳನ್ನು ಮಾಲೆಯನ್ನಾಗಿ ಮಾಡಿಕೊಂಡು ಕೊರಳೊಳಗೆ ಧರಿಸ್ಕೊಂಡ್ಳು. ಚರ್ಮದ ಉಡಿಗೆಯನ್ನು ಉಟ್ಟುಕೊಂಡ್ಳು. ಅವಳ ವಿಸ್ತಾರವಾದಂತಹ ಮುಖದಲ್ಲಿ ರಕ್ತಪ್ರಾಯವಾದಂತಹ ಮೂರು ಕಣ್ಣುಗಳಿದ್ದವು. ಆಕಿ ಬಿಸಿ ರಕ್ತವನ್ನು ಕುಡಿಕೊಂತ ಹಲ್ಲು ದವಡಿಗಟ್ಟಿ ಮಾಂಸವನ್ನು ಕಡಿದು ತಿನ್ಕೊಂತ ಕುಂತಿದ್ಲಂತ ನೋಡ್ರಿ. ಹಿರಿದಸಿಯ ಖಡ್ವಾಂಗಶರ ಚಾಪುರಲು ಪಾಶರ ಭೀಷಣದ ಹುಂಕಾರದ ಕ್ರೂರದಿಟ್ಟಿಯಲಿ ಕಂಗೆಡಿಯುಸಿತು ಹೊಗೆಯ ಅಂತ ಹೇಳ್ತಾರೆ. ಹಿರಿದ ಕತ್ತಿಯನ್ನು, ಹೊರಸಿದ ಕಾಲಿನ ಗದೆ ಬಿಲ್ಲು ಬಾಣಗಳನ್ನು, ಬರಲು ಪಾಶಗಳನ್ನು ಧರಿಸಿದಂತಹ ದೇವಿ ಭಯಂಕರವಾಗಿ ಕೂಗು ಹಾಕ್ಕೊಂತ ಕಣ್ಣುಗಳಿಂದ ಕಿಡಿಗಳನ್ನು ಕಾರುತ್ತ ಹೃಂಕಾರವನ್ನು ಮಾಡುತ್ತಾ ತನ್ನ ಉಸಿರುಗಳಿಂದ ಕೆಂಪು ಕಿಡಿಗಳನ್ನು ಕಪ್ಪು ಹೊಗೆಗಳನ್ನು ಹೊರಬಿಡಿಸುತ್ತಾ ಭೀಕರ ಆಕೃತಿ ಉಳ್ಳವರಾಗಿ ಪರದೇವತೆ ಬರ್ತಿದ್ಲು. ಆಕೆಯ ಒಂದು ಭೀಕರತೆಯನ್ನು ದೇವಾನುದೇವತೆಗಳು ಸಹಿತ ನೋಡಿ ಹೆದರಿ ನಿಂತರಂತ. ನಂದಿ ಕೇಳಿ ಖಡ್ವಾಂಗದಲ್ಲಿ ಹೊಯ್ದಂದು ಬಾಯೊಳಗಿಡುತ್ತ ಲಸುರರ ತಿಂದಳೈ ಗಜ ಹಯವು ಸಾರಥಿ ಸಹಿತ ರತಿಕರನು ಕೊಂದು ನಲಿಯುತ್ತಲಾರ್ಭಟಿಸಿ ತಾನಂದು ಸರ್ರನೇ ಸೇರಿ ರಕುತವ ನಂದು ಕುಡಿಯುತ್ತಲಿದ್ದಳೈ ಶಂಕರಿ ಭಯಂಕರಿ ಅಂತ ಹೇಳ್ತಾರೆ. ಬಸವೇಶ ಕೇಳಪ್ಪ, ಪರಮಾತ್ಮ ಹೇಳ್ತಾನೆ ಬಸವೇಶನಿಗೆ, ಭಯಂಕರಳಾದಂತಹ ಶಂಕರಿ ಮಂಚದ ಕಾಲಿನಿಂದ ರಾಕ್ಷಸರ ನೆತ್ತಿಗೆ ಬಡಿದ ಅವರನ್ನು ಎಳೆದು ಎಳೆದು ತಿಂತಿದ್ಲಂತ. ಆನೆ ಕುದುರೆ ಸಾರಥಿ ರಥ ಸಹಿತವಾಗಿ ಅವರನ್ನು ಕೊಂದು ಕೊಂದು ತಿಂದು ಬಿಡ್ತಿದ್ಲಂತ. ಅವರ ಬಿಸಿ ರಕ್ತವನ್ನು ಹೀರಿ ಬಿಡ್ತಿದ್ಲಂತ.
ಮುಂದೆ ರಾಕ್ಷಸರ ಮುಂದಲೆಗಳನ್ನು ಹಿಡಿದು ಖಡ್ಗದಿಂದ ಅವರ ಕುತ್ತಿಗೆಗಳನ್ನು ಕತ್ತರಿಸಿ ಎದೆ ಮೇಲೆ ಕಾಲಿಟ್ಟು ಮೆಟ್ಟಿ ನಿಂತು ಗದೆ ಕತ್ತಿ ಖಡ್ವಾಂಗಗಳಿಂದ ಚುಚ್ಚಿ ತಿವಿದು ಎಲ್ಲರನ್ನು ಕೊಲ್ಲಕ್ಕೆ ಆರಂಭ ಮಾಡಿದ್ಲಂತ ನೋಡ್ರಿ. ಮಹಾಕಾಳಿ ರಾಕ್ಷಸರನ್ನು ಬೆನ್ನಟ್ಟಿ ಹಿಡಿದು ಎಡಗೈನಿಂದ ಅವರ ನಾಲಿಗೆ ಹಿಡಿದು ತಲೆಯನ್ನು ಖಡ್ಗದಿಂದ ಕತ್ತರಿಸ್ತಿದ್ಲಂತ್ರು. ಹಿಂಗೆ ಘೋರವಾದಂತಹ ಯುದ್ಧವನ್ನು ಮಾಡಿ ಜಗನ್ಮಾತೆ ಆ ದೈತ್ಯ ರಾಕ್ಷಸರ ಒಂದು ಸೈನ್ಯವನ್ನು ನಾಶ ಮಾಡಕತ್ಲು. ಆವಾಗ ನೋಡಿದನು ಮಹಾ ಮುಂಡಚಂಡನ ಕೇಡು ಕಾಣುತ್ತಾ ಕೋಪದಿಂಬರೆ ಹೂಡಿದಳು ಮಂಡಿಯನು ಮಂಡಮಂದಲೆಯ ಹಿಡಿದು ಝಾಡಿಸಿದಳ ಖಡ್ಗದಲ್ಲಿ ತಲೆ ಕೊಡೆ ಸಿಡಿದುದು ಮುಂಡವನು ಹಿಡಿದಾಡುತ್ತೊಡುವ ನೆಮಲಿದಳು ದಂತಂಗಳಲ್ಲಿ ಕಾಳಿ ಅಂತ ಹೇಳಿಕಾರ ಇಲ್ಲಿ ಹೇಳ್ತಾರೆ. ಮುಂಡ ಒಂದು ಕಡೆಯಿಂದ ಬಂದಿದ್ದ, ಚಂಡ ಇನ್ನೊಂದು ಕಡೆಯಿಂದ ಬಂದಿದ್ದ, ಬಾಣಗಳ ಸುರಿಮಣೆಗಳನ್ನು ಸುರಿಸ್ತಿದ್ದ. ಆವಾಗ ಆ ಮುಂಡನನ್ನು ಹಿಡಿದು ಚಂಡಾಡಿಬಿಟ್ಲು. ಚಣ್ ಅವನ ರುಂಡವನ್ನು ಕತ್ತರಿಸಿದಳು. ಅದನ್ನು ನೋಡಿ ಮುಂಡ ಓಡಿ ಬಂದ. ಆ ಮುಂಡನ ರುಂಡವನ್ನು ಸಹಿತ ಕತ್ತರಿಸಿದಳು. ಅದಕ್ಕಾಗಿ ಅಲ್ಲಿ ಹೇಳ್ತಾರೆ ಏನಂದ್ರೆ, ಚಂಡ ಮುಂಡರೆಂಬುವ ರಾಕ್ಷಸರನ್ನು ಚಂಡಾಡಿ ಜಗನ್ಮಾತೆಯಾದಂಥ ಪಾರ್ವತೀ ದೇವಿ ಚಾಮುಂಡೇಶ್ವರಿ ಅನ್ನುವಂಥ ನಾಮವನ್ನು ಹೊಂದಿದ್ಲು ಅಂತ ಹೇಳ್ತಾರೆ. ಹಿಂಗೆ ಜಗನ್ಮಾತೆ ದುಷ್ಟ ರಾಕ್ಷಸರನ್ನು ಸಂಹಾರ ಮಾಡೋಕ್ಕೆ ಎಷ್ಟೊಂದು ಉಗ್ರವಾದಂಥ ರೂಪವನ್ನು ಧಾರಣೆ ಮಾಡಿದ್ಲು, ಯಾವ ರೀತಿಯಾಗಿ ಅವರ ಜೊತೆ ಯುದ್ಧವನ್ನು ಮಾಡಿದ್ಲು, ಯಾವ ರೀತಿಯಾಗಿ ಪರದೇವತೆನೇ ಇದ್ದರೂ ಸಹಿತ ಜಗನ್ಮಾತೆ ಇದ್ದರೂ ಸಹಿತ ಎಷ್ಟೊಂದು ಕಷ್ಟವನ್ನು ಅನುಭವಿಸಿದಳು ಅಂತ ಹೇಳಿಕರ ನಾವಿಲ್ಲಿ ತಿಳ್ಕೊಳ್ಬಹುದು. ನಮಗೆ ಓದುವಾಗನ ಹಿಂಗೆ ಅನಿಸ್ತೈತಿ, ಕೇಳುವಾಗನ ಹಿಂಗೆ ಅನಿಸ್ತೈತಿ ಅಂದ್ರೆ ಅದು ಹೆಂಗೆ ನಡೆದಿರಬಹುದು ಘಟನೆ ಅಂತ ಹೇಳಿಕಾರ ವಿಚಾರ ಮಾಡಬೇಕು. ಅದಕ್ಕಾಗಿ ನಮ್ಮೊಳಗಿದ್ದಂಥ ದುರ್ಗುಣಗಳು ಭಾಳ ಕಠಿಣವಾದಂಥ ರಾಕ್ಷಸರಿದ್ದಾರೆ. ಆ ದುರ್ಗುಣಗಳನ್ನು ಕಳ್ಕೊಳ್ಬೇಕಂದ್ರೆ ನಮ್ಮೊಳಗಿದ್ದಂಥ ಜ್ಞಾನ ಘೋರವಾದಂಥ ಯುದ್ಧವನ್ನು ಆ ದುರ್ಗುಣಗಳ ಜೊತೆಗೆ ಮಾಡಬೇಕಾಕತಿ. ಅದಕ್ಕಾಗಿ ಅಂತಹ ಜಗನ್ಮಾತೆಯಾದಂಥ ಜ್ಞಾನ ಸ್ವರೂಪಿಣಿಯನ್ನು ಹೃದಯ ಮಂದಿರದೊಳಗೆ ಸ್ಮರಿಸಿ ನಮ್ಮೊಳಗಿದ್ದಂಥ ಅಜ್ಞಾನದ ಚಂಡಮುಂಡರನ್ನು ಸಂಹರಿಸಿ ಚಾಮುಂಡಿಯಾಗಿ ನಲಿಲಿ ಅಂತ ಹೇಳಿಕರ ಆ ತಾಯಿಯ ಶ್ರೀಚರಣದೊಳಗೆ ಈ ಒಂದು ಪವಿತ್ರವಾದಂಥ ನವರಾತ್ರಿಯ ಆರನೆಯ ದಿನ ನಾವೆಲ್ಲರೂ ಸಹಿತ ಪ್ರಾರ್ಥನೆಯನ್ನು ಮಾಡೋದು. ಜಗನ್ಮಾತೆಯಾದಂಥ ಕರಿಯಮ್ಮ ತಾಯಿಯನ್ನು ಇವತ್ತು ನಾವೆಲ್ಲರೂ ಸಹಿತ ಮಹಾಗೌರಿಯ ರೂಪದಿಂದ ಅಲಂಕಾರ ಮಾಡಿದ್ದೀವಿ. ನಂದಿ ಕೇಳ್ಮದು ಕೈಟವರತ ಕೊಂದಳೈ ಮಹಾಕಾಳಿಯಾಗಿ, ಅಂದು ಮಹಿಷನ ಕೊಂದಳೈ ಮಹಾಲಕ್ಷ್ಮಿ ಎನಿಸುತ್ತಲಿ, ಮಂದಮತಿ ಶುಂಭಾನಿಶುಂಭರನಂದು ಛೇದಿಸಿದಾಕೆ ಭಾರತಿ, ತಂದೆ ಅರಿಮೂರಾಗಿ ತೋರಿದಳೀಕೆ ಮಹಾಗೌರಿ ಅಂತೇಳ್ಕಾರ ಬಹಳ ಸುಂದರವಾಗಿ ಮಹಾಗೌರಿಯ ವರ್ಣನೆಯನ್ನು ಮಾಡಿದಾರೆ. ಮಹಾಗೌರಿ ಹೆಂಗದಾಳ ಅಂತಂದ್ರೆ ಮಧುಕೈಟವರನ್ನು ಸಂಹರಿಸಿದಂತಹ ಪಾಲಾಕ್ಷಿ, ಮಹಿಷಾಸುರನನ್ನು ಸಂಹರಿಸಿದಂತಹ ಮಹಾಲಕ್ಷ್ಮಿ, ಶುಂಭ ನಿಶುಂಭರನ್ನು ಸಂಹರಿಸಿದಂತಹ ಶಾಂಭವಿ ಆ ಸರಸ್ವತಿ, ಈ ಮೂರೂ ಶಕ್ತಿಗಳ ಸಂಗಮನ ಆ ಮಹಾಗೌರಿ ಅದಳ. ಮಹಾಗೌರಿ ಯಾವಾಗಲೂ ಸಹಿತ ನಂದಿಯನ್ನು ಏರಿರ್ತಾಳ. ಯಾವಾಗ ದಕ್ಷಬ್ರಹ್ಮ ಶಿವನಿಗೆ ಅಪಮಾನ ಮಾಡಬೇಕಂತೇಳಿ ತಿಳಿದು ಮಹಾಯಜ್ಞವನ್ನು ಆಯೋಜನೆ ಮಾಡಿ ಎಲ್ಲರಿಗೂ ಆಮಂತ್ರಣವನ್ನು ಕಳಿಸಿ ಕೈಲಾಸಕ್ಕೆ ಆಮಂತ್ರಣ ಕಳಿಸ್ಲಿಲ್ಲ. ಆವಾಗ ಜಗನ್ಮಾತೆಯಾದಂಥ ಪಾ ಮಹಾಸತಿ ತನ್ನ ತವರು ಮನೆಯ ಒಂದು ಮೋಹದಿಂದಾಗಿ ನಾ ನನ್ನ ತಂದೆಯ ಹೋಮ ಕಾರ್ಯಕ್ಕೆ ಹೋಗಕ್ಕಿನ ಅಂಥೇಳಿ ಹಠ ಮಾಡ್ತಾಳೆ. ಆವಾಗ ಪರಮಾತ್ಮ ಹೇಳ್ತಾನ, ನಮ್ಮನ್ನು ಅಪಮಾನ ಮಾಡ್ಬೇಕಂಥೇಳೇನ ದಕ್ಷಬ್ರಹ್ಮ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಾನ, ನೀ ಹೋಗಬೇಡ ಅಂದರೂ ಸಹಿತ ನಾ ಹೋಗಕ್ಕೆ ಅಂತ ಹಠ ಹಿಡಿತಾಳ. ಹೋಗುವಾಗ ನನಗೆ ಬಂಗಾರದ ಆಭರಣಗಳು ಬೇಕು ಅಂತ ತಾಯಿ ಪರಮೇಶ್ವರನಿಗೆ ಹೇಳ್ತಾಳೆ. ಆವಾಗ ಪರಮೇಶ್ವರ ತನ್ನ ಕೊರಳಾಗಿಂದ ಒಂದು ರುದ್ರಾಕ್ಷಿ ತೆಗೆದು ಕೊಟ್ಟಿದ್ದಂತ, ಇದನ್ನು ಒಯ್ದು ಕುಬೇರನಿಗೆ ಕೊಡು, ಇದಕ್ಕೆ ಬಂದಷ್ಟು ಬಂಗಾರವನ್ನು ನೀ ಧರಿಸಿಕೊಂಡು ಹೋಗಂತ ಹೇಳಿಕರ. ಆವಾಗ ಒಂದು ತಕ್ಕಡಿ ಒಳಗೆ ಪರಮಾತ್ಮನ ಕೊರಳೊಳಗಿನ ರುದ್ರಾಕ್ಷಿಯನ್ನು, ಇನ್ನೊಂದು ತಕ್ಕಡಿ ಒಳಗೆ ಕುಬೇರನ ಸರ್ವ ಸಂಪತ್ತನ್ನು ಹಾಕಿದ್ರೂ ಸಹಿತ ಅದು ಸಮ ಆಗಲಿಲ್ಲಂತ. ಅದನ್ನು ನೋಡಿದಂತಹ ಜಗನ್ಮಾತೆ, ನನಗೆ ಬಂಗಾರ ಬೇಡ, ನನ್ನ ಪತಿದೇವರಾದಂಥ ಪರಮೇಶ್ವರನ ಒಂದು ರುದ್ರಾಕ್ಷಿ ಸಾಕಂಥೇಳಿ ನಂದಿಯನ್ನು ಏರಿ ದಕ್ಷಬ್ರಹ್ಮನ ಯಜ್ಞಕ್ಕೆ ಆಗಮಿಸ್ತಾಳ. ಪಾರ್ವತಿ ಆ ಜಗನ್ಮಾತೆ ಮಹಾಸತಿ ಬಂದಂತಹ ಪ್ರಸಂಗದೊಳಗೆ ದಕ್ಷಬ್ರಹ್ಮ ಉದ್ದೇಶಪೂರ್ವಕವಾಗಿ ಕೈಲಾಸಪತಿಯಾದಂಥ ಶಂಕರನನ್ನು ಹೀಯಾಳಸಕ್ಕೆ ಚಾಲೂ ಮಾಡ್ತಾನೆ, ಅವನನ್ನು ಬೈಯಕ್ಕೆ ಚಾಲೂ ಮಾಡ್ತಾನೆ. ಅದನ್ನು ನೋಡಿದಂಥ ಮಹಾಸತಿ, ನನ್ನ ಪತಿದೇವರು ಹೇಳಿದ್ರೂ ಸಹಿತ ನಾವೊಂದು ಮಾತು ಕೇಳಲಾರ್ದ ನನ್ನ ತವರು ಮನೆಯ ವ್ಯಾಮೋಹದಿಂದ ಬಂದು ತಪ್ಪು ಮಾಡಿದೆ, ಇನ್ನು ಹೊಳ್ಳಿ ಹೋಗೋದು ಬೇಡ ಅಂಥೇಳಿ ದಕ್ಷಬ್ರಹ್ಮನ ಹೋಮಕುಂಡದೊಳಗನ ಹಾರಿ ತನ್ನ ಪ್ರಾಣವನ್ನು ಬಿಡ್ತಾಳ. ಆವಾಗ ಪರಮಾತ್ಮ ವೀರಭದ್ರನ ಒಂದು ರೂಪವನ್ನು ಧಾರಣೆ ಮಾಡಿ ದಕ್ಷಬ್ರಹ್ಮನ ಶಿರಚ್ಛೇದನ ಮಾಡಿದ. ಮುಂದೆ ಉರಿಯುತ್ತಿರುವಂತಹ ಆ ಮಹಾಸತಿಯ ಶರೀರವನ್ನು ಪರಮಾತ್ಮ ಹೊತ್ತಡ್ಡಾಡುವಾಗ ಮಹಾವಿಷ್ಣು ಸುದರ್ಶನ ಚಕ್ರದಿಂದ ಆ ಶರೀರವನ್ನು ತುಂಡು ಮಾಡಿದ. ಎಲ್ಲೆಲ್ಲಿ ಆ ಮಹಾಸತೀ ದೇವಿಯ ಶರೀರ ತುಂಡಾಗಿ ಬಿದ್ದಿತ್ತು ಅಲ್ಲೆಲ್ಲಿ ಒಂದೊಂದು ಶಕ್ತಿಪೀಠಗಳಾದವು ಅಂಥೇಳಿ ಕರೆ ಹೇಳ್ತಾರೆ. ಹಾಗಾಗಿ ಮಹಾಗೌರಿ ಅಂದ್ರೆ ಮಹಾಸತಿಯ ಒಂದು ಪ್ರತಿರೂಪ. ನಂದಿ ವಾಹನಗಳಾಗಿ ಜಗತ್ತನ್ನು ಉದ್ಧರಿಸುವಂತಹ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಸ್ವರೂಪಿಣಿ ಮಹಾಗೌರಿಯಾಗಿ ಕರಿಯಮ್ಮ ತಾಯಿ ಇವತ್ತು ನೆಲೆಸಿದಾಳ. ಆ ಕರಿಯಮ್ಮ ತಾಯಿಯ ಕೃಪಾದೃಷ್ಟಿ ಮಹಾಗೌರಿ ಸ್ವರೂಪದಿಂದ ನಮ್ಮೆಲ್ಲರ ಮೇಲೂ ಇರಲಿ ಅಂತ ಹೇಳಿ ತಿಳ್ಕೊಂಡು ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.